ಮಧ್ಯಾಹ್ನ ಸುಮಾರು 1 ಗಂಟೆ ನಂತರ ಬ್ರಹ್ಮಾವರ ಅರೂರು ಗ್ರಾಮದಲ್ಲಿ ಒಬ್ಬಳು ಲೇಡಿ ಸುಷ್ಮಿತಾ ಎಂಬವರು ನೇಣಾಕಿರುವ ಪರಿಸ್ಥಿತಿಯಲ್ಲಿ ಕಂಡು ಬಂದಿದೆ. ಅವರೊಟ್ಟಿಗೆ ಅವರ ಮಗು, 1.5 ವಯಸ್ಸಿರುವಂಥ ಮಗು ಸಹ ನೇಣಾಕಿರುವಂಥ ಪರಿಸ್ಥಿತಿಯಲ್ಲಿ ಕಂಡು ಬಂದಿದೆ. ನಾವು ಪ್ರಾಥಮಿಕವಾಗಿ ತನಿಖೆ ಮಾಡಿದಾಗ ಅವರು ಸೂಸೈಡ್ ಮಾಡಲಿಕ್ಕೆ ಮುಂಚೆ ಮಗುವನ್ನು ಹ್ಯಾಂಗ್ ಮಾಡಿದ ಮೇಲೆ ಅವರು ಖುದ್ದು ಸೂಸೈಡ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಘಟನಾ ಸ್ಥಳದಲ್ಲಿ ಒಂದು ಸೂಸೈಡ್ ನೋಟು ಸಿಕ್ಕಿದೆ. ಅದರಲ್ಲಿ ಈ ಘಟನೆಗೆ ನಾನೇ ಹೊಣೆಗಾರರಾಗಿರ್ತೀನಿ ಅಂತ ಹೇಳಿ ರೀತಿಯಲ್ಲಿ ಬರೆದಿದ್ದಾರೆ. ಮತ್ತು ಬೇರೆ ಬೇರೆ ಯಾವ ಕಾರಣಕ್ಕಾಗಿದೆ ಅಂತ ಮತ್ತೆ ತನಿಖೆ ಮುಂದುವರಿಯುವಾಗ ಗೊತ್ತಾಗ್ತದೆ. ಪ್ರಥಮ ದೃಷ್ಟ್ಯಾ ಗೊತ್ತಾಗಿರೋದು ಏನಂತ ಹೇಳಿದರೆ, ಅವರು ಹಸ್ಬೆಂಡ್ ಮತ್ತು ಅವರ ಫ್ಯಾಮಿಲಿಯವ್ರ ಮೇಲೆ 2009ರಲ್ಲಿ ಒಂದು 307 ಕೇಸ್ ಇತ್ತು, ಅದು ಕನ್ವಿಕ್ಷನ್ ಆಗಿದೆ. ಅದು ಮೊನ್ನೆ ಅಷ್ಟೇ ಹೈಕೋರ್ಟಲ್ಲಿ ಆ ಕನ್ವಿಕ್ಷನನ್ನು ಕನ್ಫರ್ಮ್ ಮಾಡಿದ್ದಾರೆ, 12 ವರ್ಷ ಜೈಲು. ಅದರಲ್ಲಿ ಆ ವಿಷಯ ಬಗ್ಗೆ ಒಂದು ಮಾಡಿರಬಹುದು ಅಂತ ನಮಗೆ ಪ್ರಾಥಮಿಕವಾಗಿ ಅನುಮಾನ. ಮತ್ತು ಅದಲ್ಲದೆ ಬೇರೆ ಏನಾದರೂ ಕಾರಣಗಳಿದೆ ಅಂತ ಮತ್ತೆ ತನಿಖೆಯಲ್ಲಿ ಗೊತ್ತಾಗ್ತದೆ.